ನಾನಿಲ್ಲಿ ಚಂಡಿ ಕೋರಿಯಾಗಿ ಕೂತಿದ್ದೇನೆ. ಗುಡ್ ಈವ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ನೋಡಿ, ನಾನು ಸಂಜೆಯಿಂದ ಸಂಜೆ ಗಂಟೆ ಆರು ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಸನ್ಸೆಟ್ ಆಗ್ತಾ ಉಂಟು, ಸೂರ್ಯ ಮುಳುಗ್ತಾ ಇದ್ದಾನೆ. ನೋಡಲಿಕ್ಕೂ ಒಂದು ಚಂದವೇ ಚಂದ ಆಯಿತಾ ಹೊರಗಡೆ. ಈಗ ಇವನದ್ದು ಅರೇಬಿಕ್ ಟ್ಯೂಷನ್ ಸ್ಟಾರ್ಟ್ ಆಗಿದೆ. ಹಾಗೆ ಸಂಜೆ ನಾಲ್ಕು ಗಂಟೆಗೆ ಸ್ಕೂಲಿಂದ ಬಂದು ಟ್ಯೂಷನ್ ಫೈವ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ನೈಟ್ ಅಂದರೆ ರಾತ್ರಿಗೆ ಸಲಾದ್ ಮಾಡ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಡಯಟ್ ಡಯಟ್ ಸ್ಟಾರ್ಟ್ ಮಾಡುವ ಅಂತ ಹಾಗೆ ವಾಕಿಗೆಲ್ಲ ಸ್ಟಾರ್ಟ್ ಮಾಡಿದ್ದೇನೆ. ಮೊದಲು ಅಂದರೆ ತುಂಬ ಬಿಸಿಲಿರ್ತಿತ್ತು ಹೊರಗಡೆ, ಹಾಗೆ ಹೋಗಲಿಕ್ಕೆ ಆಗ್ತಿರಲಿಲ್ಲ. ಈಗ ಸ್ವಲ್ಪ ವೆದರ್ ಚೇಂಜ್ ಆಗಿದೆ, ಈಗ ಸ್ವಲ್ಪ ವಾಕ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ರಾತ್ರಿ ಸಲಾದ್ ತಿನ್ನುವ ಅಂತ ಇಲ್ಲಿ ನಾನು ಈಸಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ, ಎರಡು ಕುಕುಂಬರ್ ತಗೊಂಡಿದ್ದೇನೆ, ಮತ್ತು ಅರ್ಧ ಲಿಂಬೆ ಜ್ಯೂಸನ್ನು ಹಾಕಬೇಕು, ಮತ್ತು ಸ್ವಲ್ಪ ಸಾಲ್ಟ್ ಅಂದರೆ ರುಚಿಗೆ ತಕ್ಕಷ್ಟು, ಮತ್ತು ಒಂದು ಚಿಲ್ಲಿ, ಒಂದು ಗ್ರೀನ್ ಚಿಲ್ಲಿಯನ್ನು ನಾನು ಒಂದೇ ಸ್ಲೈಸ್ ಮಾಡಿದ್ದೇನೆ, ಮತ್ತು ಸ್ವಲ್ಪ ಜಿಂಜರ್ ಶುಂಠಿಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು ಆಯಿತಾ. ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡಿದೆ, ಅದು ಸರಿಯಾಗಲಿಲ್ಲ, ಹಾಗೆ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಈಗ ಸಲಾದ್ ಒಂದೇ ಐದೇ ನಿಮಿಷದಲ್ಲಿ ಸಲಾದ್ ರೆಡಿ ಆಯಿತು. ಈಗ ಇಲ್ಲಿ ಕುಕ್ ಇದು ಉಂಟಲ್ಲ ಕ್ಯಾರೆಟ್ ತಂದು ಹದಿನೈದು ದಿವಸ ಆಯಿತು ಆಯಿತಾ. ಅದು ಒಳಗಡೆ ಫ್ರಿಜ್ಜಲ್ಲಿ ಇಟ್ಟದ್ದು ಅದಕ್ಕೆ ಒಳ್ಳೆ ಮುಂಗೆ ಬಂದಿದೆ. ಹಾಗೆ ಇದರ ಒಂದು ಕ್ಯಾರೆಟಿದು ಹಲ್ವ ಮಾಡುವ ಅಂತ, ಒಳ್ಳೆದಾಗ್ತದೆ ಆಯಿತಾ. ಐಸ್ ಕ್ರೀಮ್ ಜೊತೆ ತಿನ್ನಬೇಕು, ತುಂಬ ಟೇಸ್ಟಿ. ಹಾಗೆ ನಾನು ಬೇಗ ಬೇಗ ಒಂದು ಕ್ಯಾರೆಟ್ ಹಲ್ವ ಮಾಡ್ತಾ ಇದ್ದೇನೆ. ಹೀಗೆ ಮಾಡಿ ಇಟ್ಟರೆ ಫ್ರಿಜ್ಜಲ್ಲಿ ಒಂದು ತಂಪು ತಂಪು ಆಗಿ ಸಂಜೆ ಅಂದರೆ ಯಾವಾಗ ಬೇಕೋ ಆಗ ತಿನ್ಬೋದು ಇದನ್ನು. ಹಾಗೆ ನೋಡಿ, ಇದೊಂದು ನನಗೆ ಕೆಲಸ, ಇದನ್ನು ನಾನು ಗ್ರೇಟ್ ಮಾಡಬೇಕಲ್ಲ ಈ ಕ್ಯಾರೆಟನ್ನು, ಅದು ಬೇಗ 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 ಮಾಡ್ತಾ ಇದ್ದೇನೆ. ಹಾಗೆ ನೋಡಿ, ಇಲ್ಲಿ ನಂದು ಕ್ಯಾರೆಟ್ ಹಲ್ವ ರೆಡಿ ಆಗ್ತಾ ಉಂಟು. ನಿಮಗೆ ಬೇಕಾದರೆ ನನ್ನ ಚಾನೆಲಲ್ಲಿ ಹಾಕಿದ್ದಾನೆ ಹಾಕಿದ್ದೇನೆ ನಾನು ಈ ರೆಸಿಪಿಯನ್ನು, ನೋಡಿ. ಒಳ್ಳೆದಾಗ್ತದೆ ಆಯಿತಾ ಇದು ತಿನ್ನಲಿಕ್ಕೆ. ಒಳ್ಳೆ ತುಪ್ಪ ಹಾಕಬೇಕು ಮಾತ್ರ ಇದಕ್ಕೆ, ತುಂಬ ಟೇಸ್ಟಿ. ಮತ್ತು ಅಲ್ಲಿ ನಿಮಗೆ ಸ್ವಲ್ಪ ಕಪ್ಪು ಕಪ್ಪು ಕಾಣ್ತದಲ್ಲ, ಅದು ಕರಂಚಿ ಹೋಗಲಿಲ್ಲ ಆಯಿತಾ. ಅದು ನಾನು ಇದು ಉಂಟಲ್ಲ ರೆಸಿನ್ಸ್ ಅಂದರೆ ಒಣ ದ್ರಾಕ್ಷಿ, ಅದು ನಾನು ಕಪ್ಪು ಹಾಕಿದ್ದು. ನನ್ನ ಹತ್ರ ಅದು ಬ್ರೌನ್ ಕಲರದ್ದು ಒಣ ದ್ರಾಕ್ಷಿ ಇರಲಿಲ್ಲ, ಹಾಗೆ ಕಪ್ಪು ಕಲರಲ್ಲಿತ್ತು ಒಣ ದ್ರಾಕ್ಷಿ, ಹಾಗೆ ಅದನ್ನು ಹಾಕಿದ್ದು ಆಯಿತು ಮಾರಾಯರೆ. ನೋಡಿ, ರೆಡಿಯೇ ಆಯಿತು ನಂದು ಕ್ಯಾರೆಟ್ ಹಲ್ವ, ಭಾರಿ ಟೇಸ್ಟ್ ಆಯಿತಾ. ನೋಡಿ, ಕ್ಯಾರೆಟ್ ಹಲ್ವಾ ಬ್ರೇಕ್ಫಾಸ್ಟಿಗೆ ಇದನ್ನು ತಿನ್ನೋದು ಸೂಪರಾಗಿದೆ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ಈಗ ನಾನು ಜಸ್ಟ್ ಸೂಪರ್ ಮಾರ್ಕೆಟ್ಗೆ ಹೋಗಿ ಬಂದದ್ದಾಯ್ತಾ. ತುಂಬ ಸೆಕೆ ಹೊರಗಡೆ. ಹಾಗೆ ಫ್ರಿಜ್ಜಲ್ಲಿ ನೋಡಿ ಕೋಲ್ಡ್ ಕೋಲ್ಡ್ ಹಲ್ವ ಇತ್ತು, ಅಂದರೆ ನಿನ್ನೆ ಕ್ಯಾರೆಟ್ ಹಲ್ವ ಮಾಡಿದ್ದಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟು ಹಾಗೆ ಬೆಳಿಗ್ಗೆ ತಿಂತಾ ಇದ್ದೇನೆ ನಾನು. ಮತ್ತು ಈ ಸೆಕೆಗೆ ಉಂಟಲ್ಲ ತುಂಬ ಒಳ್ಳೆಯದಾಗ್ತದೆ ಇದು ಫ್ರಿಜ್ಜಲ್ಲಿ ಇಟ್ಟರೆ.
ಕೋಲ್ಡ್ ಇರ್ತದಲ್ಲ. ಮತ್ತೆ ಎಂತ ಗೊತ್ತಾ, ಇದಕ್ಕೆ ಒಂದು ಐಸ್ ಕ್ರೀಮ್ ಸ್ಕೂಪ್ ಹಾಕಿದರೆ ಇನ್ನೂ ಟೇಸ್ಟಿ ಆಗುತ್ತೆ ಆಯಿತಾ. ಮತ್ತು ಸೂಪರ್ ಮಾರ್ಕೆಟಿಗೆ ಹೋದರೂ ನನಗೆ ಮರೆತು ಹೋಯಿತು ಇದು ಐಸ್ ಕ್ರೀಮ್ ತರಲಿಕ್ಕೆ. ಹಾಗೆ ನಾನು ಇದನ್ನೇ ತಿಂತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬಂದಿದೆ. ನನ್ನ ರೆಸಿಪಿ ಚಾನೆಲಲ್ಲಿ ಹಾಕಿದ್ದೇನೆ ಇದು, ಅಂದರೆ ನನ್ನ ಚಾನೆಲಲ್ಲಿ ಹಾಕಿದ್ದೇನೆ ಇದರ ರೆಸಿಪಿಯನ್ನು, ನೀವು ನೋಡಿ, ನೀವು ಕೂಡ ಮಾಡಿ, ಒಳ್ಳೆಯದಾಗ್ತದೆ. ಮತ್ತು ಕ್ಯಾರೆಟ್ ತುಂಬ ಒಳ್ಳೆಯದಲ್ಲ, ಸ್ಪೆಷಲಿ ಕಣ್ಣಿಗೆಲ್ಲ ಐಸೈಟಿಗೆಲ್ಲ ತುಂಬ ಒಳ್ಳೆಯದು ಕ್ಯಾರೆಟ್. ಅದಕ್ಕೆ ಮಾಡಿ ತಿನ್ನೋದು. ಇದರಲ್ಲಿ ತುಂಬ ಶುಗರ್ ಹಾಕಲಿಲ್ಲ ನಾನು, ಸ್ವಲ್ಪ ಶುಗರ್ ಹಾಕಿದ್ದು, ಹಾಗೆ ತುಂಬ ಒಳ್ಳೆಯದಾಗಿ ಬಂದಿದೆ. ಮತ್ತು ಎಂತ ಗೊತ್ತು, ನನ್ನ ಕೂದಲು ತುಂಬ ಡ್ರೈ ಆಗಿದೆ ನೋಡಿ. ತುಂಬ ದಿನ ನಾನು ಹೇರ್ ಕೇರ್ ಮಾಡಲಿಲ್ಲ. ಹಾಗೆ ಒಂದು ನಾನು ನಿಮಗೆ ಹೇಳ್ತೇನೆ ಇದರ ಸ್ಪಾ ಹೇಗೆ ಮಾಡೋದಂತ. ನೀವು ನೋಡಿ, ಈ ವಿಡಿಯೋವನ್ನು ಕಂಟಿನ್ಯೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೇರ್ನ ಬಗ್ಗೆ ಒಳ್ಳೆ ಕೇರ್ ತಗೊಳ್ಬೇಕು, ಇಲ್ಲದಿದ್ದರೆ ನೋಡಿ ರಫ್ ಆಗುತ್ತೆ.
ಇಲ್ಲಿ ನಮ್ಮ ಬಿಲ್ಡಿಂಗ್ನ ಕೆಳಗಡೆ ಒಂದು ಪಾಟ್ ಇದೆ ಎಲೋವಿರದ್ದು, ಹಾಗೆ ನಾನು ತರಲಿಕ್ಕೆ ಹೋಗ್ತಾ ಇದ್ದೇನೆ. ಅದು ನಂದಲ್ಲ, ಇಲ್ಲಿ ಒಂದು ಲಾಂಡ್ರಿ ಉಂಟಾಯ್ತಾ, ಆ ಶಾಪಿನವರದ್ದು. ಹಾಗೆ ಅವರ ಹತ್ರ ಕೇಳಿದೆ, ಅವರು ಓಕೆ ತಕೊಂಡು ಹೋಗಂತ ಹೇಳಿದರು. ಹಾಗೆ ನೋಡಿ ಒಂದು ಪೀಸ್ ನನಗೆ ಎಲೋವಿರದ್ದು ಸಿಕ್ಕಿತು. ಇದು ತುಂಬ ಒಳ್ಳೆಯದಾಯಿತು. ಅದು ಸ್ಕಿನ್ನಿಗೆ ಎಲ್ಲ ರಬ್ ಮಾಡಿದರೆ ಅದು ತೆಗೆದು ಅದರ ಇದು ಉಂಟಲ್ಲ ಎಂಥ ಜೆಲ್, ಅದು
ಇದನ್ನು ಸರಿಯಾಗಿ ತೊಳೆಯಬೇಕು ನೀರಲ್ಲಿ, ಯಾಕೆಂದರೆ ಧೂಳೆಲ್ಲ ಇರ್ತದೆ ಇದರ ಮೇಲೆ. ನೋಡಿ, ಸರಿ ತೊಳೆದು ಮತ್ತೆ ಯೂಸ್ ಮಾಡೋದು.
ಇಲ್ಲಿ ನಾನು ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಮತ್ತು ಈ ಈರುಳ್ಳಿ ಉಂಟಲ್ಲ, ನೀವು ಪಲ್ಯ ಮಾಡುವಾಗೆಲ್ಲ ಹಾಕ್ತೀರಿ, ಹಾಗೆ ನಿಮ್ಮ ಪಲ್ಯ ಎಲ್ಲ ತುಂಬ ಟೇಸ್ಟಿಯಾಗಿ ಬರ್ತದಲ್ಲ, ಹಾಗೆ ಇದರ ಜ್ಯೂಸ್ ಉಂಟಲ್ಲ ಕೂದಲಿಗೆ ಕೂಡ ತುಂಬ ಒಳ್ಳೆಯದು. ಈ ಈರುಳ್ಳಿಯ ಜ್ಯೂಸು ನಮ್ಮ ಸ್ಕಾಲ್ಪಿಗೆ ಹಾಕುವುದರಿಂದ ನಮ್ಮ ಇದು ಉಂಟಲ್ಲ ಕೂದಲು ತುಂಬ ಸ್ಟ್ರಾಂಗ್ ಮತ್ತು ತಿಕ್ಕಾಗಿ ಗ್ರೋ ಆಗ್ತದೆ. ಮತ್ತು ಕೆಲವರಿಗೆ ಸೆನ್ಸಿಟಿವ್ ಮತ್ತು ಇರಿಟೇಷನ್ ಸ್ಕಿನ್ ಇರುವವರಿಗೆ ಇದು ತುಂಬ ಸೇಫ್. ಹಾಗೆ ನಾನು ನೋಡಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇಲ್ಲಿ ಒಂದು ಎಲೋವಿರದ್ದು ಒನ್ ಒನ್ ಪೀಸನ್ನು ತಗೊಂಡಿದ್ದೇನೆ ನಾನು, ಇಷ್ಟು ತುಂಡು ಸಾಕು. ಮತ್ತು ಇದರ ಒಳಗಿರುವ ಜೆಲ್ಲನ್ನು ಇದರ ಒಳಗೆ ಹಾಕಬೇಕು. ನೀವು ಹೊರಗಡೆಯಿಂದ ಮಾರ್ಕೆಟಿಂದ ಸಿಗುವ ಜೆಲ್ಗಿಂತ ಇದು ತುಂಬ ಒಳ್ಳೆಯದು. ಇದು ಅಂದರೆ ನ್ಯಾಚುರಲ್, ಹಾಗೆ ತುಂಬ ಒಳ್ಳೆಯದು ಇದು ಕೂದಲಿಗೆ. ಮತ್ತು ಇದರಿಂದ ಎಂತ ಆಗುತ್ತೆ ಅಂದರೆ, ಈ ಎಲೋವಿರದಿಂದ ನಿಮಗೆ ಏರ್ ಲಾಸ್ ಪ್ರಾಬ್ಲಮ್ ಇದ್ದರೆ ಅದು ಕಡಿಮೆ ಆಗುತ್ತೆ. ಮತ್ತು ಸ್ಕಾಲ್ಪಲ್ಲಿ ಎಕ್ಸಸ್ ಆಯಿಲ್ ಇದ್ದರೆ ಅದು ಕೂಡ ಕಂಟ್ರೋಲ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸ್ಕಾಲ್ಪಲ್ಲಿ ಡ್ಯಾಂಡ್ರಫ್ ಇದ್ದರೆ, ಯಾ ಏನಾದರೂ ಇನ್ಫೆಕ್ಷನ್ ಇದ್ದರೆ,
ಇದು ತುಂಬ ಒಳ್ಳೆಯದಾಯ್ತಾ, ಇದು ಎಲೋವಿರಾ ಉಂಟಲ್ಲ, ಇದು ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಸನ್ಲೈಟಿಂದ ನಿಮ್ಮ ಕೂದಲು ಡ್ಯಾಮೇಜ್ ಆಗಿದ್ದರೆ ಈ ಎಲೋವಿರಾವನ್ನು ನಿಮಗೆ ಉಪಯೋಗಿಸ್ಬೋದು. ಕೂದಲಿಗಲ್ಲದೆ ನಿಮ್ಮ ಸ್ಕಿನ್ನಿಗೂ ಕೂಡ ತುಂಬ ಒಳ್ಳೆಯದು. ಫೇಸಲ್ಲಿ ನಿಮಗೆ ಪಿಂಪಲ್ಸ್ ಏನಾದರೂ ಇದ್ದರೆ ಇದನ್ನು ಈ ಜೆಲ್ಲನ್ನು ಅಪ್ಲೈ ಮಾಡ್ಬೋದು. ಮತ್ತು ನಿಮಗೆ ಈ ಸೂಪರ್ ಮಾರ್ಕೆಟಿಂದ ತರುವುದಕ್ಕಿಂತ ಈ ಇದು ಪ್ರಾಡಕ್ಟ್ ನಿಮಗೆ ಮನೆಯಲ್ಲಿ ನ್ಯಾಚುರಲ್ ಆಗಿ ಮನೆಯಲ್ಲಿ ಸಿಗುವ ಸಿಗುವುದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ನೋಡಿ, ನಾನು ಇದು ಎಲೋವಿರಾ ಮತ್ತು ಈ ಒಂದು ಈರುಳ್ಳಿಯನ್ನು ಹಾಕಿ ಇದಕ್ಕೆ ನೀರು ಎಲ್ಲ ಹಾಕಲಿಕ್ಕಿಲ್ಲ, ನಾನು ಒಳ್ಳೆ ಮಾಡಿ ಪೇಸ್ಟ್ ಮಾಡಿ ತಂದಿದ್ದೇನೆ. ನೋಡ್ಬೋದು ನೀವು, ಈ ಥರ ಹಾಕಬೇಕು ಇದು. ಮತ್ತು ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ಕೊಬ್ಬರಿ ಎಣ್ಣೆ. ಇದು ಫ್ರೆಶ್ ಕೊಬ್ಬರಿ ಎಣ್ಣೆ ಒಂದು ಚಮಚವನ್ನು ಹಾಕ್ತಾ ಇದ್ದೇನೆ. ನಿಮಗೆ ನೋಡಿ, ಈ ಈರುಳ್ಳಿ ಗ್ರೈಂಡ್ ಮಾಡಿದ ಮೇಲೆ ಒಂಥರ ಸ್ಮೆಲ್ ಬರುತ್ತೆ, ಅಷ್ಟು ಇಷ್ಟ ಆಗೋದಿಲ್ಲ. ಈ ಕೊಬ್ಬರಿ ಎಣ್ಣೆ ಹಾಕಿದ ಮೇಲೆ ನಿಮಗೆ ಒಳ್ಳೆಯ ಅಂದರೆ ಕೊಬ್ಬರಿ ಎಣ್ಣೆಯ ಪರಿಮಳವೇ ಬರುತ್ತೆ. ಹಾಗೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಇದನ್ನು ನೀವು ನಿಮ್ಮ ಕಾಟನಲ್ಲಿ ಯಾ ನಿಮಗೆ ಕೈಯಲ್ಲಿ ಕೂಡ ನಿಮ್ಮ ಸ್ಕಾಲ್ಪಿಗೆ ಸರಿಯಾಗಿ ಹಚ್ಚಬೇಕು ಇದನ್ನು. ಹೀಗೆ ಹಚ್ಚು ಅಂದರೆ ವಾರಕ್ಕೆ ಒಂದು ಮೂರು ಸಲ ಆದರೆ ಈ ಈ ಹೇರ್ ಸ್ಪಾವನ್ನು ಮಾಡಬೇಕು. ಆಗ ಮಾತ್ರ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನಾನು ಹೇರ್ ಸ್ಪಾ ಮಾಡ್ತಾ ಇದ್ದೇನೆ ನೋಡಿ. ಸ್ಕಾಲ್ಪಿಗೆ ಸರಿಯಾಗಿ ಹಾಕಬೇಕು, ಮತ್ತು ಉಳಿದದ್ದು ಇಡೀ ಕೂದಲಿಗೆ ಹಾಕಿ ಅಟ್ಲೀಸ್ಟ್ ಒನ್ ಅವರ್ ಆದರೂ ಇಡಬೇಕು. ಟೈಮ್ ಇಲ್ಲದ್ರೆ ಒಂದು ಹಾಫ್ ಆ್ಯನ್ ಅವರ್ ಆದರೂ ಇಟ್ಟು ಮತ್ತು ನೀರಲ್ಲಿ ವಾಶ್ ಮಾಡಬೇಕು ಇದನ್ನು.
ನೋಡಿ, ಈ ರೀತಿ ಅಪ್ಲೈ ಮಾಡಿ at least half an hour ಆದರೂ ಇಡಬೇಕು, ಆಗ ಒಳ್ಳೆ ರಿಸಲ್ಟ್ ಬರ್ತದೆ. ನೀವು ನೋಡಿ, ಒನ್ ಮಂತ್ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ತದೆ ಕೂದಲು ಉದುರುವುದು ನಿಲ್ತದೆ, ಮತ್ತು ನಿಮಗೆ ಒಳ್ಳೆ ಗ್ರೋತ್ ಆಗುತ್ತೆ. ಮತ್ತು ಸ್ಕಾಲ್ಪಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಅದು ಕೂಡ, ಅದರಿಂದ ಕೂಡ ನಿಮಗೆ ರಿಲೀಫ್ ಸಿಗುತ್ತೆ. ಇಚ್ಚಿಂಗ್ ಮತ್ತು ಇದು ಕೂದಲು ಕೂಡ ಒಂಥರ ದಪ್ಪ ಶೈನಿಯಾಗಿ ಇರುತ್ತೆ, ಮತ್ತು ದಪ್ಪ ಆಗಿ ಕೂಡ ಗ್ರೋ ಆಗುತ್ತೆ. ತುಂಬ ಒಳ್ಳೆಯದು ಇದು. ನೋಡಿ, ನಾನೊಂದು ಒಂದು ಗಂಟೆ ಆದರೂ ನಾನು ಇಡ್ತೇನೆ. ಮತ್ತು ಇಲ್ಲಿಂದ ಎಲ್ಲ ನೀರು ಇಳಿದರೆ ಟೆನ್ಷನ್ ಮಾಡಬೇಡಿ, ಅದನ್ನು ಒರೆಸಿ ಟವಲಿಂದ ಒರೆಸಿ ತೆಗೆದ್ರೆ ಆಯಿತು, ಆಯಿತಾ. ನೋಡಿ, ನಾನಿಲ್ಲಿ ಚಂಡಿ ಕೋರಿಯಾಗಿ ಕೂತಿದ್ದೇನೆ, ಚಂಡಿ ಚಂಡಿ ಆಗಿದ್ದೇನೆ.
ಮತ್ತು ಈ ಹೇರ್ ಸ್ಪಾದಿಂದ ನನ್ನ ಕೂದಲು ತುಂಬ ಸಾಫ್ಟಾಗಿ ಫೀಲ್ ಆಗ್ತಾ ಉಂಟು. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.